ಖುಷಿ ಮಾಡಿ ಅಟ್ಲೀಸ್ಟ್ ಪಟ್ಯಾಪಿದ್ದಾರೆ ಮೊದಲನೇದಾಗಿ ನಾನು ಅವಾರ್ಡ್ ಬಾಕ್ ಕಪಲ್ ಆಫ್ ಯೋಸ್ ಬ್ಯಾಕ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅವಾಗ ನಂತಾರಣ್ಯ ಚಿತ್ರರಂಗಕ್ಕೆ ಕನಸುಗಳನ್ನ ಹೊತ್ಕೊಂಡು ಬಂದಂತ ಒಬ್ಬ ಹುಡುಗ ರವಿ ನಾವಿಬ್ರು ಆಕ್ಚುಲಿ ಒಟ್ಟು ಡೆಬ್ಯೂ ಇದ್ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಬರ್ತಾ ಬರ್ತಾ ಸ್ಟಂಟ್ಸ್ ನಾನು ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಬಹಳ ಪಾಪ್ಯುಲರ್ ರವಿ ಯಾವುದೇ ಬೈಕ್ ಜಂಪ್ಸ್ ಇದ್ರು ಇನ್ಕ್ಲೂಡಿಂಗ್ ಕಾರ್ ಎವ್ರಿಥಿಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದು ಶೂಟಿಂಗಲ್ಲಿ ಅಲ್ಲಿ ನೀವು ಇವಾಗ ಏನ್ ಡೇಲಾಗ್ ಕೇಳಿದ್ರಲ್ಲ ಮೊನ್ನೆ ಗ್ರೌಂಡಲ್ಲಿ ಅದಕ್ಕಿಂತ ಕೆಡ್ದಾಗ ಊಹಿಸಿಕೊಂಡಿದ್ರು ಇವರು ಬಿಕಾಸ್ ಒನ್ಸ್ ಚಂದೂ ಟೈಮ್ ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಲಾಸ್ಟ್ ಇಸ್ ಲೈಫ್ ನನ್ನ ಕಣ್ಣೆದುರುಗಡೆನೆ ಬೈಕ್ ಜಂಪ್ ಒಂದು ತುಂಬಾ ಓವರ್ ಎಕ್ಸೈಟೆಡ್ ಆಗಿ ಮಾಡಕ್ಕೆ ಹೋಗಿ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಹಿಡ್ಜರ್ ಬಿದ್ದು ಸೊ ಅದನ್ನೆಲ್ಲ ನೋಡಿದ್ದೀನಿ ನಾನು ರವಿ ವರ್ಮಾ ದೆನ್ ಐ ಸೊ ಹಿಮ್ ಫಾಲ್ ಡೌನ್ ದೆನ್ ಐ ಸೊ ಹಿಮ್ ರೇಸ್ ಅಗೇನ್ ಅದಾದಮೇಲೆ ಐ ಸೊ ಹಿಮ್ ಟ್ರಾವೆಲ್ ಒಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಮಾವಟ ಹಾರಿಸ್ಬಂದಂಥ ಒಬ್ಬ ಸಾಹಸ ನಿರ್ದೇಶಕ ರವಿವರ್ಮಾ ಅವರು ಆ್ಯಂಡ್ ಆ ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿರೋ ಅವತ್ತಿನ ಹುಡುಗ ಇವತ್ತಿನ ವರ್ಮಾ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನು ಕಳ್ಕೊಂಡಿಲ್ಲ ತನ್ನ ತನ್ನ ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬಿಂಗ್ ದ ಸೇಮ್ ಇವತ್ತು ಟ್ರಾವೆಲ್ ಆಗಿದ್ದೀವಿ ಅಂತಂದ್ರೆ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ಲಿಗೆ ಬೇಕಾದ್ರೆ ಹೋಗ್ತೀನಿ ನಾನು ಏನ್ ಬೇಕಾದ್ರೆ ಮಾಡ್ತೀನಿ ಬ್ಯೂಟಿಫುಲ್ ಜರ್ನಿ ನಮ್ಮನ್ನ ಕೂಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವೊಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತ ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೂ ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ಬರದೇ ಇಲ್ಲ ಅಂದ್ರೆ ಇವರೆಲ್ಲರೂ ಕಾರಣ ಸೊ ರವಿ ಐ ವಿಶ್ ಯು ವೆರಿ ಆಲ್ ದಿ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಐ ವಿಶ್ ಯು ಮೆನಿ ಮೆನಿ ಮೋರ್ ಸಕ್ಸಸ್ ಈ ಪ್ರೊಡಕ್ಷನ್ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ನಾಯ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ಐ ವಿಶ್ ಯು ಆಲ್ ದ ಬೆಸ್ಟ್ ಕಮಿಂಗ್ ಬ್ಯಾಕ್ ರವಿ ಸಾರ್ ಆ ವಾಪಸ್ ಪ್ರೇಮ್ ಚಾರ್ಕ್ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾದ್ರೆ ಇವಾಗ ಏನು ಹೇಳಿದ್ರು ನನಗೆ ಅವರೇನು ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಅಕ್ಕಂದ್ರು ತರ್ತಾರ ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳ್ಬೇಕೋ ಬೈಳ ಕೇಳ್ಬೇಕೋ ಗೊತ್ತಾಗಲ್ಲ ಆ್ಯಂಡ್ ಸಮ್ಟೈಮ್ಸ್ ನನಗೇ ಬೈತಾ ಇದಾರೆ ಅನ್ಸ್ಬಿಡ್ತಾ ಇತ್ತಲ್ಲ ಕುದ್ನ ಮುಟ್ಟು ಅದು ಹೇಳ್ಬೇಕಾರೆ ಅವರಿಗೆ ಕರೆದು ಒಂದ್ಸತಿ ಕತೆ ಮುಗಿಯೋತಕ್ಕ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ಒಂಥರ ಶೋಮನ್ ಅಂತ ಇದೆಯಲ್ಲ ಸೊ ಕತೆ ಹೇಳ್ಬೇಕಾದ್ರು ಬಿಲ್ಡಪ್ ಜಾಸ್ತಿ ಒಂದು ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಂಟಿನ್ಯೂ ಮುಖ ಅಂತಾರೆ ಅಲ್ಲೆಲ್ಲೋ ಓಡಾಡ್ತಾ ಇರ್ತಾರೆ ಸಡನ್ ಆಗಿ ಅವ್ರದ್ದು ಏನೋ ಲೈನ್ ಮಿಸ್ ಆಗುತ್ತೆ ಅದೆಲ್ಲ ಬಾ ಅಂತ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಂಟಿನ್ಯೂ ಮುಖ ಕಂಟಿನ್ಯೂ ಮಾಡೋದಕ್ಕೂ ಸ್ಟ್ರೈಟ್ ಅವ್ರು ಹೋಗೋದು ಯಾಕಂದ್ರಿಗೆ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ನನ್ನ ಏನ್ ರೀಲು ಬಂತು ನನ್ನ ಗುರುಗಳು ಪ್ರೇಮ್ ಸೊ ನನ್ನ ನೋಡಿ ಈ ಡೈಲಾಗ್ ಇದೆ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ ಕರೆಕ್ಟಾ ಸೊ ಗುರುಗಳಾದ ಪ್ರೇಮ್ ಅವ್ರಿಗೆ ಇತ್ತೀಗೀಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರು ಬಂದ್ರೆ ಅದಕ್ಕೆ ಇವರ ಇನ್ಸ್ಪಿರೇಷನ್ ಇರಲ್ಲ ಬಟ್ ಕಮಿಂಗ್ ಬ್ಯಾಕ್ ರವಿ ಐ ತಿಂಕ್ ಐ ಸಾ ವೆರಿ ಬ್ಯೂಟಿಫುಲ್ ಟ್ರೈಲರ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂಡ್ ಎಲ್ಲರಿಗೂ ಮಾಡೋ ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದ್ ಅಲ್ಲದರ್ ಟ್ಯಾಲೆಂಟ್ ಅದರಲ್ಲಿ ತುಂಬಾ ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗಿರೋ ಒಂದು ಕಾನ್ಸೆಪ್ಟ್ ಹೇಳ್ಬೇಕಾಗತ್ತೆ ಕಥೆಯದು ಒಂದು ಚೂರ್ ಬಿಟ್ಕೊಡ್ಬೇಕಾಗತ್ತೆ ಎಲ್ಲೋ ಕಾಪಾಡ್ಕೊಳ್ಬೇಕಾಗುತ್ತೆ ಏನ್ ಹೇಳಕ್ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಿಲ್ಲ ದ್ ಇಸ್ ಅ ಫಸ್ಟ್ ಇನ್ವಿಟೇಷನ್ ಟು ದಿ ಸೊಸೈಟಿ ಬ್ಯೂಟಿಫುಲ್ ಕಟ್ ಅಂಡ್ ಇವರು ನಮ್ಮ ರಾಜ್ ಅವರು ಬಂದಿದೆ ವಿಶೇಷ ಅವ್ರಿಗೆ ಯಾವ ಯಾವ ಸಿನಿಮಾ ಟೈಟಲ್ ಬಾಯಿಗೆ ಬರೋಲ್ಲ ಸಿನಿಮಾಗಳು ಹಿಟ್ ಆಗ್ತಾರೆ ಸೊ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ತಪ್ಪೆ ಸೊ ಅವ್ರದ್ದು ಗರುಡ ಗಮನ ಟೈಟಲ್ ಹೇಳೋದಕ್ಕೆ ನಾನು ಮಿನಿಮಮ್ ಟೂ ಈಕ್ಸ್ ತಗೊಂಡಿದ್ದೀನಿ ಅದೇನೋ ಬರ್ತಾ ಗ ಗ ಇದ್ದಂಟ್ ಕಂಪ್ಲೀಟ್ ಮಾಡೋರು ಫ್ರಮ್ ದೆನ್ ನಾನು ನಿನ್ನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಐ ಥಿಂಕ್ ಆ ಟೈಮ್ ಟೈಮಿಂದ ಹಿಡಿದು ಆಮ್ ಅ ವೆರಿ ಬಿಗ್ ಫ್ಯಾನ್ ಆಫ್ ಇಸ್ ರೈಟಿಂಗ್ ಅವರ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆಯದ ನನ್ನದು ಆ್ಯಂಡ್ ಐ ಐ ಐ ರಿಲಿ ಲವ್ ದ ವೈ ಹಿ ಲುಕ್ಸ್ ಆಟ್ ಸಿನಿಮಾ ಆ್ಯಂಡ್ ಇದರಲ್ಲಿ ಸರ್ ಐ ಥಿಂಕ್ ಯು ಆರ್ ಲುಕಿಂಗ್ ಗ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ ಯಾವ ಮಟ್ಟಿಗೆ ಸೌಂಡ್ ಆಗುತ್ತೆ ಅನ್ನೋದು ಎಲ್ಲರ ಮೇಲೆ ಡಿಪೆಂಡ್ ಆಗುತ್ತೆ ಹೌ ವಿಲ್ ಟೇಕ್ ಇಟ್ ಫಾರ್ವರ್ಡ್ ಹೌ ಮೀಡಿಯಾ ಸಪೋರ್ಟ್ಸ್ ಹೌ ಪಬ್ಲಿಕ್ ಸಪೋರ್ಟ್ಸ್ ಬಟ್ ಆಸ್ ಅನ್ ಎಕ್ಸಿಕ್ಯೂಷನ್ ನನ್ನ ಪ್ರಕಾರ ಬಹಳ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಅಂಡ್ ಅಫ್ಕೋರ್ಸ್ ನಮ್ಮ ಹುಡುಗ ಅರ್ಜುನ್ ಅವರು ಒಂದಂತೂ ಸತ್ಯ ವೆನ್ ಎವರ್ ಹಿ ಪುಟ್ಸ್ ಇಸ್ ಫಿಂಗರ್ಸ್ ಆನ್ ದ ಕೀಬೋರ್ಡ್ ಮ್ಯಾಜಿಕ್ ಹ್ಯಾಪನ್ಸ್ ಅಂಡ್ ಅದು ಕಾಣಿಸ್ತಾ ಇದೆ ನನಗೆ ಅಫ್ಕೋರ್ಸ್ ಐ ಲವ್ ಪ್ರೇಮ್ ಸಿಂಗಿ ನಾಟ್ ಫ್ರಮ್ ನೌ ತುಂಬಾ ಹಿಂದೆ ಅಂತ ಹೀ ಗಿವ್ಸ್ ಲಾರ್ಡ್ ಆಫ್ ಲೈಫ್ ವಟ್ ಎವರ್ ಹಿಟ್ ಆಸ್ ಅಂಡ್ ಅವ್ರ ಎಂಟೈರ್ ಟೀಮಲ್ಲಿ ಒಂದು ನಾನು ಮೆಚ್ಚಿದ ಅನ್ನೋದ್ರೆ ಸಿನಿಮಾಗೋಸ್ಕರ ತುಂಬ ಒದಾಡ್ತಾರೆ ಪ್ರಾಣ ಕೊಡ್ತಾರೆ ಹ್ಯಾಪಿ ನಮ್ಮ ಚಿತ್ರಕ್ಕೆ ಇನ್ನೊಬ್ರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದಾರೆ ಅಂದ್ಬಿಟ್ಟು ಸೊ ಐ ಆಮ್ ವೆರಿ ಹ್ಯಾಪಿ ಸರ್ ಐ ವಿಶ್ ಆಲ್ ದಿ ಬೆಸ್ಟ್ ಅಂಡ್ ರಾಜ್ ಐ ವಿಶ್ ಆಲ್ ದರ್ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬಾಯ್ ಬರ್ದಾರ ಟೈಟ್ ಇಂಟು ಒಂದು ಒಳ್ಳೆ ಸಿನಿಮಾವ ಅದು ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾರೆ ರವಿ ಅಗೇನ್ ಬೆಸ್ಟ್ ವಿಲಿಯಂ ಎಲ್ಲಿದ್ದೀರಾ ತುಂಬಾ ಚೆನ್ನಾಗಿ ಮಾಡಿದಾರೆ ಅವರು I, I really hope that you get much more uh, acclaimed than what you are right now. Thank you for having me here and uh, entire team again. You're looking good, my all of you. So take care and uh, cinema, it's releasing right So I wish this film does extremely well. And uh, of course, my friend is here, uh, Magical Hands and Distribution at the So I wish them also all the best. Let the cinema rock. All right, thank you.